ನೀವು ಒಂದು ಸುಂದರವಾದ ಮನೆಯನ್ನು ಕಟ್ಟಬಹುದು. ಅದರಲ್ಲಿ ನೀವೇ ವಾಸವಾಗಬಹುದು ಅಥವಾ ಅದನ್ನು ಮಾರಬಹುದು ಅಥವಾ ಅದನ್ನು ಬಾಡಿಗೆಗೆ ಕೊಡಬಹುದು. ನೀವು ಒಬ್ಬ ಸುಂದರವಾದ ಮಗಳಿಗೆ ಜನ್ಮ ಕೊಡಬಹುದು. ಅವಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಬಹುದು. ಆದರೆ ಅವಳನ್ನು ಬಾಡಿಗೆಗೆ ಕೊಡಬಹುದೇ? ಹೌದು, ಸನಾತನ ಧರ್ಮದಲ್ಲಿ ಹಾಗೆ ಮಾಡಬಹುದಿತ್ತು. ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅದಕ್ಕೊಂದು ಉದಾಹರಣೆಯಿದೆ. ಋಷಿ ವಿಶ್ವಾಮಿತ್ರನಿಗೆ ಗಾಲವ ಎಂಬ ಶಿಷ್ಯನಿದ್ದ. ಗಾಲವ ತನ್ನ ಗುರುವಿಗೆ ಗುರುದಕ್ಷಿಣೆ ಕೊಡಬಯಸಿದ. ಅದಕ್ಕೆ ವಿಶ್ವಾಮಿತ್ರ ತನಗೆ ಒಂದು ಕಿವಿ ಕಪ್ಪಗಿರುವ 800 ಬಿಳಿ ಕುದುರೆಗಳನ್ನು ಕೊಡಬೇಕೆಂದು ಕೇಳಿದ. ಅಂತಹ ಕುದುರೆಗಳನ್ನು ಹುಡುಕಿಕೊಂಡು ಗಾಲವ ರಾಜ ಯಯಾತಿಯ ಬಳಿಗೆ ಹೋದ. ತನ್ನ ಹತ್ತಿರ ಅಂತಹ ಕುದುರೆಗಳಿಲ್ಲದಿದ್ದರೂ ಗಾಲವನಿಗೆ ನಿರಾಶೆ ಮಾಡಬಾರದೆಂದು ಯಯಾತಿ ಅವನಿಗೆ ತನ್ನ ಸುಂದರವಾದ ಮಗಳು ಮಾಧವಿಯನ್ನೇ ಕೊಟ್ಟು, ಯಾವ ರಾಜನಾದರೂ ಇವಳಿಗಾಗಿ ಇಂತಹ ಕುದುರೆಗಳೇ ಏಕೆ, ತನ್ನ ಇಡೀ ರಾಜ್ಯವನ್ನೇ ಕೊಟ್ಟಾನು ಎಂದು ಹೇಳಿದ. ಗಾಲವ ಮಾಧವಿಯನ್ನು ಕರೆದುಕೊಂಡು ಇಕ್ಷ್ವಾಕು ವಂಶದ ರಾಜ ಹರ್ಯಾಶ್ವನ ಬಳಿಗೆ ಹೋದ. ಹರ್ಯಾಶ್ವ ಮಾಧವಿ ತನಗೆ ಒಂದು ಗಂಡು ಮಗುವನ್ನು ಹೆತ್ತು ಕೊಡುವುದಾದರೆ ತಾನು 200 ಕುದುರೆಗಳನ್ನು ಕೊಡುವುದಾಗಿ ಹೇಳಿದ. ಮಕ್ಕಳನ್ನು ಹೆತ್ತ ತಕ್ಷಣ ಮಾಧವಿ ಮತ್ತೆ ಕುಮಾರಿಯಾಗುವುದಾಗಿ ಬ್ರಹ್ಮ ಅವಳಿಗೆ ವರ ಕೊಟ್ಟಿದ್ದ. ಆದ್ದರಿಂದ ಮಾಧವಿಯೂ ಒಪ್ಪಿಕೊಂಡಳು. ಹರ್ಯಾಶ್ವನಿಗೆ ಮಾಧವಿಯಿಂದ ಒಂದು ಮಗುವಾದ ನಂತರ ಗಾಲವ ಅವಳನ್ನು ಕರೆದುಕೊಂಡು ರಾಜ ದಿವೋದಾಸನ ಬಳಿಗೆ ಹೋದ. ದಿವೋದಾಸನು ಮಾಧವಿ ತನಗೆ ಒಂದು ಗಂಡು ಮಗುವನ್ನು ಹೆತ್ತು ಕೊಡುವುದಾದರೆ ತಾನೂ 200 ಕುದುರೆಗಳನ್ನು ಕೊಡುವುದಾಗಿ ಹೇಳಿದ. ಗಾಲವ ಮಾಧವಿಯನ್ನು ದಿವೋದಾಸನಿಗೆ ಒಪ್ಪಿಸಿದ. ದಿವೋದಾಸನಿಂದಲೂ ಮಾಧವಿ ಒಂದು ಗಂಡು ಮಗುವನ್ನು ಹೆತ್ತಳು. ರಾಜ ದಿವೋದಾಸನಿಗೂ ಮಾಧವಿಯಿಂದ ಒಂದು ಗಂಡು ಮಗುವಾದ ನಂತರ ಗಾಲವ ಮಾಧವಿಯನ್ನು ಕರೆದುಕೊಂಡು ರಾಜ ಉಸಿನಾರನ ಬಳಿಗೆ ಹೋದ. ಉಸಿನಾರನು ಮಾಧವಿ ತನಗೆ ಒಂದು ಗಂಡು ಮಗುವನ್ನು ಹೆತ್ತು ಕೊಡುವುದಾದರೆ ತಾನೂ 200 ಕುದುರೆಗಳನ್ನು ಕೊಡುವುದಾಗಿ ಹೇಳಿದ. ಗಾಲವ ಮಾಧವಿಯನ್ನು ಉಸಿನಾರನಿಗೆ ಒಪ್ಪಿಸಿದ. ಉಸಿನಾರನಿಂದಲೂ ಮಾಧವಿ ಒಂದು ಗಂಡು ಮಗುವನ್ನು ಹೆತ್ತಳು.
ಅಷ್ಟರಲ್ಲಿ ಇನ್ನು ಅಂತಹ ಕುದುರೆಗಳು ಇಲ್ಲವೆಂಬುದು ಗಾಲವನಿಗೆ ಗೊತ್ತಾಗಿ ಆತ ವಿಶ್ವಾಮಿತ್ರನ ಬಳಿಗೆ ಹೋಗಿ ಬಾಕಿ ಕುದುರೆಗಳ ಬದಲಿಗೆ ಮಾಧವಿಯನ್ನು ಸ್ವೀಕರಿಸಬೇಕೆಂದು ಕೇಳಿಕೊಂಡ. ತನಗೂ ಒಂದು ಗಂಡು ಮಗುವನ್ನು ಮಾಧವಿ ಹೆತ್ತುಕೊಡುವುದಾದರೆ ತಾನು ಒಪ್ಪಿಕೊಳ್ಳುವುದಾಗಿ ವಿಶ್ವಾಮಿತ್ರ ಹೇಳಿದ. ಹೀಗೆ ಮಾಧವಿ ವಿಶ್ವಾಮಿತ್ರನಿಗೂ ಒಂದು ಮಗುವನ್ನು ಹೆತ್ತು ಕೊಟ್ಟಳು. ನಂತರ ಗಾಲವ ಮಾಧವಿಯನ್ನು ಕರೆದುಕೊಂಡು ಹೋಗಿ ಅವಳ ತಂದೆ ಯಯಾತಿಗೆ ಮರಳಿ ಒಪ್ಪಿಸಿದ.